Hi friends, welcome back to Maitri's Cooking and Creations. ನಾನಿವತ್ತು ನಿಮ್ಮನ್ನು ಒಂದು ಒಳ್ಳೆ ಶಾಪಿಂಗ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಹೋದರೆ ನಾವು ಎಲ್ಲವನ್ನು ಒಂದೇ ಜಾಗದಲ್ಲಿ ಶಾಪಿಂಗ್ ಮಾಡ್ಕೊಂಡು ಬರ್ಬೋದು. ಎಲ್ಲಿ ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ನಾನಿವತ್ತು ನಿಮ್ಮನ್ನು ಓಮ್ ಕಲೆಕ್ಷನ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಓಮ್ ಕಲೆಕ್ಷನ್ಸ್ ಇದು ತುಂಬಾ ಬ್ರ್ಯಾಂಚಸ್ ಇದೆ. ನಾನಿವತ್ತು ಹೋಗಿರುವಂತಹ ಬ್ರ್ಯಾಂಚು ಪೀಣ್ಯ ಸೆಕೆಂಡ್ ಸ್ಟೇಜ್ನಲ್ಲಿರುವಂತಹ branch, N T T F ಹತ್ತಿರ ಈ ಬ್ರ್ಯಾಂಚ್ ಇದೆ. ಈ ಬ್ರ್ಯಾಂಚಿನ ಮುಂದ್ಗಡೆನೆ ಹೋಟೆಲ್ ಕೂಡ ಇದೆ. ನಮಗೇನಾದರೂ ಹಸಿವೆ ಆಯಿತು ಶಾಪಿಂಗ್ ಮಾಡ್ತಾ ಮಾಡ್ತಾ ಅಂತಂದರೆ ಮುಂದೆನೇ ತುಂಬ ಒಳ್ಳೆಯ ವೆಜ್ ಹೋಟೆಲ್ ಇದೆ. ಅಲ್ಲಿ ನಾವು ಊಟ ತಿಂಡಿ ಏನಾದರೂ ಮಾಡ್ಕೊಂಡು ಬಂದು ಮತ್ತೆ ಶಾಪಿಂಗನ್ನು ಮುಂದುವರಿಸ್ಬೋದು. ಇಲ್ಲಿ ಕೆಳಗಡೆಗೆ ಬಿಲ್ಲಿಂಗ್ ಕೌಂಟರ್ ಇದೆ. ಹಾಗೆಯೇ ಮಕ್ಕಳ ಕ್ಲಾತ್ಸ್ ಎಲ್ಲನೂ ಕೆಳಗಡೆ ಇದೆ. ಹಾಗೆಯೇ ಫಸ್ಟ್ ಫ್ಲೋರ್ನಲ್ಲಿ ಮಹಿಳೆಯರ ಉಡುಪುಗಳೆಲ್ಲನೂ ಸಿಗತ್ತೆ. ಇಲ್ಲಿ ನೋಡಬಹುದು ನೀವು, ಡೈಲಿ ವೇರ್ ಇರುತ್ತೆ, ಆಫೀಸ್ ವೇರ್ ಇರುತ್ತೆ, ಸ್ವಲ್ಪ ಗ್ರ್ಯಾಂಡ್ ಕುರ್ತೀಸ್ ಎಲ್ಲ ಬೇಕು ಅಂದ್ರೂ ಇರುತ್ತೆ, ವೆಸ್ಟರ್ನ್ ಇರುತ್ತೆ, ಎಲ್ಲನೂ ಸಿಗತ್ತೆ. ನೋಡಿ, ಎಲ್ಲನೂ ಬೇರೆ ಬೇರೆ ಸೈಜ್ ವೈಸು ಹಾಕಿಟ್ಟಿರ್ತಾರೆ, ನಾವೇ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಹಾಗೆಯೇ ತುಂಬ ಒಳ್ಳೊಳ್ಳೆಯ ಬ್ರ್ಯಾಂಡೆಡ್ ಬ್ಯಾಗ್ಗಳು ಕೂಡ ಸಿಗತ್ತೆ. ಎಲ್ಲ ಇಲ್ಲಿ ಸಿಗುವಂಥದ್ದು ಎಲ್ಲನೂ ಒಳ್ಳೆ ಒಳ್ಳೆ ಬ್ರ್ಯಾಂಡೆಡ್ ಕುರ್ತಿಗಳು, ಬ್ರ್ಯಾಂಡೆಡ್ ಬ್ಯಾಗ್ಗಳು ಎಲ್ಲವೂ ಒಳ್ಳೆ ಬ್ರ್ಯಾಂಡ್ಗಳಿಂದ ಸಿಗತ್ತೆ. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿನೂ ಕೂಡ. ನಾವು ತೊಗೊಂಡು ಬಂದು ತುಂಬ ದಿನಗಳ ಕಾಲ ನಾವು ಆ ಬಟ್ಟೆ ಆಗಲಿ ಬ್ಯಾಗ್ ಆಗಲಿ ಏನೇ ಆದ್ರೂ ಕೂಡ ಚೆನ್ನಾಗಿ ಯೂಸ್ ಮಾಡ್ಬೋದು. ಆಫೀಸ್ಗೆ ಹೋಗೋರಂತೂ ಡೈಲಿ ಇಲ್ಲಿ ಬಂದು ಶಾಪಿಂಗ್ ಮಾಡಿಕೊಂಡೇ ಹೋಗ್ತಾರೆ. ಅದರಲ್ಲೂ ಸ್ಯಾಟರ್ಡೆ ಸಂಡೇ ಅಂತೂ ತುಂಬಾ ಜನ ಬಂದು ಇಲ್ಲಿ ಶಾಪಿಂಗ್ ಮಾಡ್ಕೊಂಡು ಹೋಗ್ತಾರೆ. ನೀವು ನೋಡ್ಬೋದು ಇಲ್ಲಿ ಎಲ್ಲೇನೆಲ್ಲ ಸಿಗತ್ತೆ ಅನ್ನೋದನ್ನೆಲ್ಲವನ್ನು ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಹಾಗೆಯೇ ನೋಡ್ಬೋದು ಇನ್ನರ್ ಗಾರ್ಮೆಂಟ್ಸ್ ಕೂಡ ಇಲ್ಲಿ ತುಂಬ ಚೆನ್ನ ಚೆನ್ನಾಗಿರೋದೆಲ್ಲ ಸಿಗತ್ತೆ. ಹಾಗೆಯೇ ನೋಡಿ, ಇವಾಗಂತೂ ಮಳೆಗಾಲ ಅಲ್ವಾ, ಏನು ಬೇಕಿದ್ರೂ ನಮಗೆ ಸಿಗತ್ತೆ. ನೋಡಿ, ಎಲ್ಲನೂ ಕೂಡ ನೋಡ್ಬೋದು. ರೇಟ್ ಕೂಡ ಅಷ್ಟೇ ತುಂಬ ಕಡಿಮೆ ಇರುತ್ತೆ. ಯಾವುದೇ ಬ್ರ್ಯಾಂಡೆಡ್ ವಸ್ತುಗಳನ್ನು ತೊಗೊಂಡ್ರೂ ಕೂಡ ನಮಗೆ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗತ್ತೆ. ನೋಡಿ, ಈ ತರಹ ಮಕ್ಕಳಿಗೆ ಇರುತ್ತೆ, ವೆಸ್ಟರ್ನ್ ವೇರ್ ಇರುತ್ತೆ, ಜೀನ್ಸು, ಟಾಪ್ಸು, ನೈಟ್ ವೇರ್ ಇರುತ್ತೆ, ಎಲ್ಲದೂ ಕೂಡ ಒಂದೇ ಜಾಗದಲ್ಲಿ ಸಿಗತ್ತೆ. ನಾವು ಇಲ್ಲಿ ಹೋಗಿಬಿಟ್ರೆ ನಮಗೆ ಎಲ್ಲವನ್ನು ಒಂದೇ ಕಡೆ ಶಾಪಿಂಗ್ ಮಾಡಿಕೊಂಡು ಆರಾಮಾಗಿ ಮನೆಗೆ ಬರ್ಬೋದು. ಫಸ್ಟ್ ಫ್ಲೋರ್ನಲ್ಲಿ ನಾನು ಹೇಳಿದೆ ಅಲ್ವಾ, ಲೇಡೀಸ್ ವೇರ್ ಎಲ್ಲನೂ ಇರುತ್ತೆ. ಹಾಗೆಯೇ ನೋಡ್ಬೋದು ಸೆಕೆಂಡ್ ಫ್ಲೋರ್ನಲ್ಲೂ ಕೂಡ ಏನೇನಿರುತ್ತೆ ಅಂತ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಇವಾಗಂತೂ ತುಂಬಾ ಬೇರೆ ಬೇರೆ ವೆರೈಟಿಯ ಎಲ್ಲವನ್ನು ಅಲ್ಲಿ ಇಡ್ತಾ ಇದ್ದಾರೆ. ಮೊದಲಾದರೆ ಬಟ್ಟೆಗಳೇ ಜಾಸ್ತಿ ಇರ್ತಿತ್ತು, ಆದರೆ ಇವಾಗಂತೂ ಪಾತ್ರೆಗಳು ಸಿಗತ್ತೆ, ಎಲ್ಲವೂ ಅಲ್ಲಿ ಸಿಗತ್ತೆ. ಏನಾದರೂ ನಮಗೆ ಮನೆಗೆ ಬೇಕಾಗಿರುವಂತಹ ವಸ್ತುಗಳನ್ನು ಕೂಡ ತುಂಬಾ ಸಿಗೋ ಥರ ಆಗಿದೆ.
ನಾನಂತೂ ಇಲ್ಲಿ ಶಾಪಿಂಗ್ ಹೋದರೆ ಮನೆಗೆ ಬೇಕಾಗಿರುವಂಥ ವಸ್ತುಗಳು, ಬಟ್ಟೆಗಳು, ಏನೇನು ನಮ್ಮ ಮನೆಗೆ ಬೇಕಾಗುತ್ತೋ, ನಮಗೆ ಯೂಸಿಗೆ ಬೇಕಾಗುತ್ತೋ ಅಂಥವೆಲ್ಲವನ್ನು ನಾನು ಒಟ್ಟಿಗೆ ತೊಗೊಬಂದು ಇಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ನಮಗೆ ಮತ್ತೆ ಮತ್ತೆ ಹೋಗಿ ಶಾಪಿಂಗ್ ಮಾಡೋದು ತಪ್ಪತ್ತೆ ಅಂತ. ಹಾಗೆ ನೋಡ್ಬೋದು ನೀವು ಇಲ್ಲಿ ಡೈಲಿ ವೇರ್ಗೂ ಸಿಗತ್ತೆ ಅಂತ ಹೇಳಿದೆ. ಡೈಲಿ ವೇರ್ ಕುರ್ತೀಸೂ ಕೂಡ ತುಂಬ ಚೆನ್ನಾಗಿರೋದು ಸಿಗತ್ತೆ. ಹಾಗೆ ಆಫೀಸ್ ವೇರ್ ಅಂದರೆ ಆಫೀಸ್ ವೇರ್ಗೂ ಕೂಡ ಸಿಗತ್ತೆ. ಯಾವ ತರಹ ಜೀನ್ಸ್ ಬೇಕಿದ್ದರೂ ಸಿಗತ್ತೆ, ಫಾರ್ಮಲ್ಸ್ ಬೇಕಿದ್ದರೂ ಸಿಗತ್ತೆ, ಯಾವ್ದು ಬೇಕಿದ್ರೂ ಇಲ್ಲಿ ಸಿಗತ್ತೆ. ನೈಟ್ ಡ್ರೆಸ್ಸೂ ಸಿಗತ್ತೆ ಅಂತ ನಾನು ಹೇಳಿದೆ ಅಲ್ವಾ, ಅದೇ ಎಲ್ಲ ಸೈಜಿಂದು ಸಿಗತ್ತೆ. ಮಕ್ಕಳಿಗೂ ಕೂಡ ಎಲ್ಲ ವೆರೈಟಿಯ ಬಟ್ಟೆಗಳು ಕೂಡ ಸಿಗತ್ತೆ ಇಲ್ಲಿ. ನಾನಂತೂ ಇಲ್ಲಿ ತೊಗೊಂಬಂದಂತಹ ಬಟ್ಟೆಗಳನ್ನು ತುಂಬಾ ಯೂಸ್ ಮಾಡಿದ್ದೀನಲ್ವ, ಎಲ್ಲವೂ ಚೆನ್ನಾಗಿಯೇ ಬಂದಿರುತ್ತೆ. ಯಾವುದನ್ನು ಕೂಡ ನಮಗೆ ಅಯ್ಯೋ ಯಾಕೆ ತೊಗೊಂಬಂದ್ವಿ ಅಂತ ಅನಿಸೋ ಥರನೇ ಆಗಿರಲ್ಲ. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಇಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪತ್ತೆ. ನೀವು ಆ ವಿಡಿಯೋಗಳನ್ನು ತಕ್ಷಣ ನೋಡ್ಬೋದು. ಹಾಗೆಯೇ ಸ್ನೇಹಿತರೆ, ನಾನು ಈಗಾಗಲೇ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಾನು ಮೈತ್ರೀಸ್ ಹೋಮ್ ಪ್ರಾಡಕ್ಟ್ ಅಂತ ಫುಡ್ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ ಅಂತ. ನನ್ನ ಯಾವುದೇ ಮಾಡುವಂಥ ನಾನು ಮಾಡುವಂಥ ತಿಂಡಿಗಳು ನಿಮಗೆ ಬೇಕಿದ್ದರೆ, ನಿಮಗೂ ಕೂಡ ನಾನು ಮಾಡುವಂಥ ತಿಂಡಿಗಳನ್ನು ರುಚಿ ನೋಡಬೇಕು ಅಂತ ಅನಿಸಿದರೆ ಖಂಡಿತ ಇಲ್ಲಿರುವಂತಹ ನಂಬರ್ಗೆ ನೀವು ಆರ್ಡರ್ ಮಾಡಿ ನಿಮ್ಮ ಮನೆಗೆ ನಾನು ಮಾಡುವಂಥ ತಿಂಡಿಗಳನ್ನು ತರಿಸ್ಕೊಳ್ಬೋದು. ತುಂಬ ಜನ ಇವಾಗ ತೊಗೊಂಡಂಥವರೆಲ್ಲರೂ ಒಳ್ಳೆ ಫೀಡ್ಬ್ಯಾಕನ್ನು ಕೊಡ್ತಿದ್ದಾರೆ. ನನಗಂತೂ ತುಂಬಾ ಖುಷಿಯಾಗತ್ತೆ. ನಾವು ಮಾಡಿರುವಂತಹ ತಿಂಡಿಗಳು ಯಾರಿಗಾದರೂ ಮೆಚ್ಚುಗೆ ಆಯಿತು, ಯಾರಾದರೂ ಇಷ್ಟಪಟ್ಟು ತಗೋತಿದ್ದಾರೆ ಅಂತಂದರೆ ನಾವು ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ ಅಲ್ವಾ. ಅದಕ್ಕೋಸ್ಕರ ನಿಮಗೂ ಯಾರಾದರೂ ಯಾರಿಗಾದರೂ ಬೇಕಾಗಿತ್ತು ಅಂತ ಆದರೆ ಖಂಡಿತ ನೀವು ಈ ನಂಬರ್ಗೆ ಮೆಸೇಜ್ ಮಾಡಿ ನಿಮಗೆ ಯಾವ ತಿಂಡಿ ಬೇಕು ಅಂತ ಆ ತಿಂಡಿಯನ್ನು ಮಾಡಿಸ್ಕೊಂಡು ನೀವು ತರಿಸ್ಕೊಳ್ಬೋದು. ನೀವು ಆರ್ಡರ್ ಕೊಟ್ಟ ನಂತರನೇ ನಾನು ಆ ತಿಂಡಿಗಳನ್ನು ರೆಡಿ ಮಾಡ್ತೀನಿ. ಮೊದಲೇ ನಾನು ಯಾವತ್ತೂ ಮಾಡಿ ಸ್ಟಾಕ್ ಮಾಡಿ ಇಡೋದಿಲ್ಲ. ಅಷ್ಟೇ ಅಲ್ಲದೆ ಇವಾಗಂತೂ ಫ್ರೆಂಡ್ಸ್ ಗಣೇಶನ ಹಬ್ಬ ಹತ್ರ ಬರ್ತಾ ಇದೆಯಲ್ಲ, ಗಣೇಶನ ಹಬ್ಬಕ್ಕಂತೂ ಸ್ಪೆಷಲ್ಲಾಗಿ ಚಕ್ಕುಲಿ ಕ ಅಂದರೆ ಅತ್ರಾಸ, ನಾವೆಲ್ಲ ಅತ್ರಾಸ ಅಂತ ಹೇಳ್ತೀವಿ, ಕಜ್ಜಾಯ, ಈ ತರಹ ತಿಂಡಿಗಳನ್ನೆಲ್ಲವನ್ನು ನಾನು ಮಾಡ್ತಾಯಿದ್ದೀನಿ. ಮೋದಕ, ಪಂಚಕಜ್ಜಾಯ, ಪಂಚಕಜ್ಜಾಯದಲ್ಲೂ ಕೂಡ ಸ್ಪೆಷಲ್ ಅಂದರೆ ಬೆಲ್ಲದಿಂದ ಮಾಡುವಂತಹ ಪಂಚಕಜ್ಜಾಯ, ಇದೆಲ್ಲವನ್ನು ನಾನು ಮಾಡ್ತೀನಿ. ಯಾರಿಗಾದರೂ ಬೇಕಿದ್ದರೆ ಖಂಡಿತ ನೀವು ಮೆಸೇಜ್ ಮಾಡಿ ನಿಮ್ಮ ಮನೆಗೆ ತರಿಸ್ಕೊಳ್ಬೋದು. ಹಾಗೆ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿಯೇ ಜಾಸ್ತಿ ಏನಾದರೂ ಖಾರದ್ದು ಬೇಕಿದ್ದರೆ ಖಾರ ಅಥವಾ ಸಿಹಿ ಯಾವ ತರಹ ಸಿಹಿ ಬೇಕೋ ಆ ತರಹ ನಾನು ನಿಮ್ಮ ರುಚಿಗೆ ಅನುಗುಣವಾಗಿಯೇ ಮಾಡಿ ಅದನ್ನು ಕೂಡ ಕಳಿಸ್ಕೊಡ್ತೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ ನೀವೆಲ್ಲರೂ ಎಲ್ಲ ತರಹದ ಈ ಥರ ಡ್ರೆಸ್ಗಳು, ವೆಸ್ಟರ್ನ್ ವೇರು ಯಾವ ತರಹ ಬೇಕೋ ಅದು ಸಿಗುತ್ತೆ. ಕಾಲೇಜ್ಗೆ ಹೋಗುವಂತಹ ಮಕ್ಕಳಿಗಂತೂ ಇಲ್ಲಿ ಬಂದುಬಿಟ್ರೆ ಎಲ್ಲನೂ ಸಿಗುತ್ತೆ. ಇವಾಗಂತೂ ಕಾಲೇಜ್ಗೆ ಅವರಿಗೆ ಡೈಲಿ ಬೇರೆ ಬೇರೆ ತರಹದ ಬಟ್ಟೆಗಳು ಬೇಕಲ್ವ, ಎಲ್ಲನೂ ಸಿಕ್ಕಿರುತ್ತೆ ಇಲ್ಲಿ.
ನೋಡಿ, ಈ ತರಹ ನಾವು ಮಕ್ಕಳನ್ನು ಕೂಡ ಇಲ್ಲಿ ಕರ್ಕೊಂಬಂದುಬಿಟ್ರೆ ಶಾಪಿಂಗಿಗೆ ನಾವು ಕೂಡ ಒಂದು ಕಡೆ ಶಾಪಿಂಗ್ ಮಾಡ್ಬೋದು, ಮಕ್ಕಳು ಕೂಡ ಒಂದು ಕಡೆ ಶಾಪಿಂಗ್ ಮಾಡಿರ್ತಾರೆ. ಹಾಗೆ ಇಲ್ಲಿ ಬಟ್ಟೆಗಳ ಸೈಜ್ ಎಲ್ಲ ಕರೆಕ್ಟಾಗಿದೆಯೋ ಇಲ್ಲ ಅಂತ ನೋಡೋದಕ್ಕೂ ಕೂಡ ಬೇರೆ ಬೇರೆ ಟ್ರಯಲ್ ರೂಮ್ ಕೂಡ ಇದೆ. ಆ ಟ್ರಯಲ್ ರೂಮಲ್ಲಿ ನಾವು ಬಟ್ಟೆಗಳನ್ನು ಹಾಕಿ ನೋಡಿಕೊಂಡು ನಾವು ತೊಗೊಳ್ಬೋದು, ಸೈಜ್ ಎಲ್ಲ ಕರೆಕ್ಟಾಗಿದೆಯೋ ಇಲ್ಲ ಅಂತ. ಎಕ್ಸ್ಚೇಂಜ್ ಆಫರ್ ಇದ್ದೇ ಇರ ಇರಲ್ಲ ಇಲ್ಲಿ. ನಾವು ಏನಾದರೂ ಬಟ್ಟೆಗಳನ್ನು ಅಥವಾ ಯಾವುದೇ ವಸ್ತುವನ್ನು ಇಲ್ಲಿಂದ ತೊಗೊಂಡು ಬಂದ್ರೂ ಕೂಡ ಎಕ್ಸ್ಚೇಂಜ್ ಇರಲ್ಲ. ಅದಕ್ಕೋಸ್ಕರ ನಾವೇನೇ ಬಟ್ಟೆಗಳನ್ನೆಲ್ಲ ಆದರೆ ಟ್ರಯಲ್ ಮಾಡಿ ನೋಡಿ ತೊಗೊಂಬಂದ್ಕೋಬೋದು. ಮತ್ತು ಯಾವುದೇ ನೀವು ಶಾಪಿಂಗಿಗೆ ಹೋದ್ರೂ ಕೂಡ ಎಲ್ಲೇ ನೀವು ಈ ತರಹ ಮಾಲ್ಗಳಲ್ಲಾಗಲಿ ಎಲ್ಲೇ ತೊಗೊಂಡ್ರೂ ಕೂಡ ಬಟ್ಟೆಯನ್ನು ಒಂದು ಸಲ ನಾವು ವಾಶ್ ಮಾಡಿ ಹಾಕ್ಕೊಳ್ಳೋದು ಒಳ್ಳೆಯದು. ಯಾಕೆಂದರೆ ಈ ತರಹ ಈ ಟ್ರಯಲ್ ರೂಮಲ್ಲೆಲ್ಲ ಬೇರೆ ಬೇರೆಯವರೆಲ್ಲ ಹಾಕ್ಕೊಂಡು ಒಂದು ಸಲ ಹಾಕಿ ನೋಡಿ ಎತ್ತಿಟ್ಟಿರ್ತಾರಲ್ವ. ಸೊ ನಾವು ಡೈರೆಕ್ಟಾಗಿ ಆ ಬಟ್ಟೆಗಳನ್ನು ಮನೆಗೆ ತೊಗೊಂಡು ಬಂದು ಹಾಗೆ ಹಾಕೋದು ತಪ್ಪು ಅಂತ ನನಗಂತೂ ಅನಿಸುತ್ತೆ. ನಾನಂತೂ ಈ ಥರ ತೊಗೊಂಡು ಬಂದಂಥ ಇಲ್ಲಿ ಅಂತಲ್ಲ, ಎಲ್ಲೇ ನಾನು ಬಟ್ಟೆಗಳನ್ನು ತೊಗೊಂಡು ಬರಲಿ ಆದಷ್ಟು ವಾಶ್ ಮಾಡಿನೇ ಹಾಕೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಈ ಬಟ್ಟೆಗಳನ್ನು, ಸೀರೆಗಳನ್ನೆಲ್ಲ ನಾವು ಹಾಗೆ ಯೂಸ್ ಮಾಡ್ತೀವಲ್ವ, ಬಟ್ ಈ ತರಹ ನಾವು ತೊಗೊಂಡಂತಹ ಬಟ್ಟೆಗಳಿದ್ದರೆ ಅದನ್ನೆಲ್ಲವನ್ನು ಜಸ್ಟ್ ಒಂದು ಸಲ ನಾವು ನೀರಿಗೆ ಹಾಕಿ ಹಾಕ್ಕೊಂಡ್ರೆ ನಮಗೇನೆ ಬೆಟರು ಅಂತ ನಾನು ಹೇಳ್ತೀನಿ. ನೋಡಿ, ಈ ಥರ ಎಲ್ಲನೂ ನಾನು ಹೇಳಿದೆ ಅಲ್ವ, ಸೈಜ್ ವೈಸ್ ಎಲ್ಲ ಕಡೆ ಬೇರೆ ಬೇರೆ ಸೆಕ್ಷನ್ನಲ್ಲಿ ಹಾಕಿಟ್ಟಿರ್ತಾರೆ ಅಂತ. ನೋಡಿ, ಎಲ್ಲವನ್ನು ಕೂಡ ಅಷ್ಟೇ ಬೇರೆ ಬೇರೆ ಸೈಜಲ್ಲಿ ಹಾಕಿಟ್ಟಿರ್ತಾರೆ. ನಮ್ದು ಯಾವ ಸೈಜು ನೋಡಿಕೊಂಡು ನಾವು ಆ ಸೈಜ್ನಲ್ಲೇ ನಮಗೆ ಯಾವ್ದು ಬೇಕೋ ಅದನ್ನು ನಾವು ಚಾಯ್ಸ್ ಮಾಡಿ ನಮ್ಮ ಬಟ್ಟೆಗಳನ್ನು ತೊಗೋಬೋದು. ಬನ್ನಿ, ಇನ್ನೇನೇನಿದೆ ಅಂತ ನಿಮಗೆ ತೋರಿಸ್ತೀನಿ. ಹಾಗೆ ನಾನು ಹೇಳಿದೆ ಅಲ್ವ, ಸೆಕೆಂಡ್ ಫ್ಲೋರಲ್ಲಿ ಇಲ್ಲಿ ಇರೋದು ಬಟ್ಟೆಗಳಿರಲ್ಲ. ಸೆಕೆಂಡ್ ಫ್ಲೋರಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಇರೋದು ಪಾತ್ರೆಗಳು ಸಿಗತ್ತೆ. ನಾವು ಯಾರಿಗಾದರೂ ಗಿಫ್ಟ್ ಕೊಡೋದಿದ್ದರೆ ಕೂಡ ಆ ಗಿಫ್ಟ್ ಐಟಮ್ಸ್ ಎಲ್ಲನೂ ಸಿಗುತ್ತೆ. ಹಾಗೆ ಶೂಸ್ ಸಿಗುತ್ತೆ, ಶೂಸು ಚಪ್ಪಲಿಗಳು ಎಲ್ಲನೂ ಸಿಗುತ್ತೆ. ಹಾಗೆಯೇ ಬೆಡ್ಶೀಟ್ಗಳು ಸಿಗುತ್ತೆ, ಟವೆಲ್ಸು, ಬೆಡ್ಶೀಟ್ಗಳು, ಬೆಲ್ಟು ಈ ತರಹ ಎಲ್ಲನೂ ಸಿಗುತ್ತೆ. ನಮ್ಗೆ ಏನೇನು ಬೇಕೋ ಎಲ್ಲ ಸಿಗುತ್ತೆ. ಹಾಗೆ ಬ್ಯಾಗ್ಗಳಲ್ಲೂ ಕೂಡ ಅಷ್ಟೇ ತುಂಬ ವೆರೈಟಿಯ ಬ್ಯಾಗ್ಗಳನ್ನು ನಾವು ನೋಡ್ಬೋದು. ನೋಡಿ, ಇಲ್ಲಿ ಈ ಕೌಂಟರಲ್ಲಿ ನೋಡ್ಬೋದು ನೀವು. ಅಲ್ಲಿ ಚೇಂಜಿಂಗ್ ರೂಮ್ ಎಲ್ಲ ಇರುತ್ತೆ. ಅಲ್ಲಿ ನೀವು ಬಟ್ಟೆಗಳನ್ನು ಹಾಕಿ ನೋಡಿಕೊಂಡು ಬಟ್ಟೆಗಳು ಇಷ್ಟ ಆದರೆ ತೊಗೋಬೋದು. ಇವಾಗ ಬನ್ನಿ ಸೆಕೆಂಡ್ ಫ್ಲೋರಿಗೆ ನಾನು ನಿಮ್ಮನ್ನೇ ಕರ್ಕೊಂಡು ಹೋಗ್ತೀನಿ. ಸೆಕೆಂಡ್ ಫ್ಲೋರಲ್ಲಿ ಏನೇನಿದೆ ಅಂತ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ನಾನು ಆಗಲೇ ಹೇಳಿದಾಗೆ ನೋಡಿ ಗಿಫ್ಟ್ ಐಟಮ್ಸ್ ಇದೆ, ಡಬ್ಬಗಳು, ಮನೆಗೆ ಬೇಕಾಗುವಂಥ ಎಲ್ಲ ಐಟಮ್ಸ್ಗಳು ಇರುತ್ತೆ. ಹಾಗೆಯೇ ನೋಡ್ಬೋದು ಬ್ಯಾಗ್ಗಳನ್ನು ಕೂಡ ಎಷ್ಟೊಂದೆಲ್ಲ ಇದೆ, ಬ್ಯಾಗ್ಗಳಿದೆ, ಪರ್ಸ್ಗಳಿದೆ, ಎಷ್ಟೊಂದೆಲ್ಲ ಇದೆ ಅಂತ. ಎಲ್ಲನೂ ಒಳ್ಳೆ ಒಳ್ಳೆ ಕ್ವಾಲಿಟಿ ಬ್ಯಾಗ್ಗಳೇ ಇವೆಲ್ಲ, ಒಳ್ಳೆ ಲೆದರ್ ಬ್ಯಾಗ್ಗಳೆಲ್ಲ ಸಿಗುತ್ತೆ ಇಲ್ಲಿ. ನೋಡಿ, ಈ ಬ್ಯಾಗ್ಗಳ ರೇಟನ್ನು ಕೂಡ ನೀವು ನೋಡ್ಬೋದು. ತೌಸಂಡ್ ಎಬೋವ್ ಎಲ್ಲ ಇರುತ್ತೆ. ಹಾಗೆ ಅದಕ್ಕಿಂತ ಕಡಿಮೆ ರೇಟಿನಲ್ಲೂ ಕೂಡ ಬ್ಯಾಗ್ಗಳು ಇರುತ್ತೆ. ನೋಡಿ, ಎಷ್ಟೊಂದೆಲ್ಲ ವೆರೈಟಿಯ ಬ್ಯಾಗ್ಗಳನ್ನು ನೀವು ನೋಡ್ತಾ ಇರ್ಬೋದು. ಹಾಗೆ ಪರ್ಸ್ಗಳು ಇರುತ್ತೆ. ನೋಡಿ, ಇವೆಲ್ಲನೂ ಕೂಡ ಅಷ್ಟೇ ಬೆಡ್ಶೀಟ್ಗಳೆಲ್ಲವನ್ನು ಈ ಥರ ಇಲ್ಲಿ ಇಟ್ಟಿದ್ದಾರೆ. ಬೆಡ್ ಸ್ಪ್ರೆಡ್ಸು ಏನು ಬೇಕಾದರೂ ಸಿಗುತ್ತೆ. ನೋಡಿ, ಬೆಲ್ಟ್ಗಳೆಲ್ಲ ಸಿಗುತ್ತೆ ಅಂತ ಹೇಳಿದೆ ಅಲ್ವ. ಹಾಗೆ ನೋಡಿ, ಶೂಗಳನ್ನು ಕೂಡ ಅಷ್ಟೇ, ಶೂ ಮತ್ತು ಚಪ್ಪಲಿ ಎಲ್ಲನೂ ಕೂಡ ಅಷ್ಟೇ ಸೈಜ್ ವೈಸ್ ಇಲ್ಲೂ ಕೂಡ ಅರೇಂಜ್ ಮಾಡಿಟ್ಟಿರ್ತಾರೆ. ನಮ್ದು ಯಾವ ಸೈಜು ನೋಡಿಕೊಂಡು ನಮಗೆ ಆ ಸೈಜ್ನಲ್ಲಿ ನಮಗೆ ಇಷ್ಟವಾದಂತಹ ಚಪ್ಪಲಿಗಳು, ಶೂಗಳು ಏನು ಬೇಕು ಅದನ್ನು ನಾವು ತೊಗೊಂಡು ಬರ್ಬೋದು. ನೋಡಿ, ಈ ಥರ ಅರೇಂಜ್ ಮಾಡಿ ಇಟ್ಟಿರೋದಕ್ಕೆ ನಮಗೆ ಯಾವ್ದು ಬೇಕು ಅಂತ ನಮ್ಗೆ ಅಲ್ಲೇ ಕಾಣಿಸ್ತಾ ಇರುತ್ತೆ. ನಾವು ಅದನ್ನು ನಮಗೆ ಇಷ್ಟವಾದರೆ ನಾವು ತೊಗೊಂಡು ಬರಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಫುಲ್ ಎಲ್ಲ ಸೈಜಸ್ಸಿಂದು ಇರುತ್ತೆ. ಮಕ್ಕಳಿಂದು ಅಂತೂ ಪಕ್ಕಕ್ಕೆ ಇರುತ್ತೆ, ಹಾಗೆ ಗಂಡು ಜೆಂಟ್ಸಿಂದು ಇರುತ್ತೆ. ಜೆಂಟ್ಸಲ್ಲೂ ಕೂಡ ಅಷ್ಟೇ ತುಂಬಾ ಬೇರೆ ಬೇರೆ ವೆರೈಟಿಯ ಲೆದರ್ ಶೂಗಳು ಎಲ್ಲನೂ ಸಿಗುತ್ತೆ. ಹಾಗೆ ನೋಡಿ, ಈ ಥರ ಬ್ಯಾಗ್ಗಳನ್ನು ಸಿಗುತ್ತೆ. ಕಾಲೇಜ್ಗೆ ಹೋಗುವಂಥ ಮಕ್ಕಳಿಗೆಲ್ಲ ಈ ಥರ ಬ್ಯಾಗ್ಗಳು ಬೇಕೇ ಆಗುತ್ತಲ್ವ. ಇದು ಕೂಡ ಅಷ್ಟೇ ತುಂಬ ಒಳ್ಳೆ ಕ್ವಾಲಿಟಿಯ ಬ್ಯಾಗ್ಗಳೆಲ್ಲ ಇದೆ. ಈ ಥರ ಎಲ್ಲನೂ ಸಿಗುತ್ತೆ. ಏನು ಬೇಕೋ ಅದನ್ನು ನಾವು ಚಾಯ್ಸ್ ಮಾಡಿಕೊಂಡು ತೊಗೊಬರ್ಬೋದು ಅಂತ ನಾನು ಹೇಳಿದೆ ಅಲ್ವ. ನೋಡಿ, ಎಷ್ಟೊಂದೆಲ್ಲ ವೆರೈಟಿ ಸಿಗುತ್ತೆ ಅಂತ. ಆಫೀಸಿಗೆಲ್ಲ ಹೋಗೋರಿಗೆಲ್ಲನೂ ಒಳ್ಳೊಳ್ಳೆ ಈ ಥರ ಈ ಟೈಗಳು ಕೂಡ ಸಿಗುತ್ತೆ. ಈ ಟೈಗಳಲ್ಲೂ ಅಷ್ಟೇ ತುಂಬಾ ಕಡಿಮೆ ರೇಟಿಗೆ ಇದ್ವು ಮತ್ತು ತುಂಬ ಒಳ್ಳೆ ಕ್ವಾಲಿಟಿನಲ್ಲೂ ಕೂಡ ಇದ್ವು. ನೋಡ್ಬೋದು ನೀವು, ಕರ್ಟನ್ಸ್ ಇರುತ್ತೆ, ಲಗೇಜ್ ಬ್ಯಾಗ್ಗಳು ಸಿಗುತ್ತೆ, ಎಲ್ಲವೂ ಒಂದೇ ಜಾಗದಲ್ಲಿ ಸಿಗುತ್ತೆ ಅಂತ ನಾನು ಹೇಳಿದೆ ಅಲ್ವ. ಆದರೆ ಬೇರೆ ಬೇರೆ ಫ್ಲೋರ್ನಲ್ಲಿ ನಮ್ಗೆ ಯಾವ ಫ್ಲೋರ್ನಲ್ಲಿ ಏನಿದೆ ಅಂತ ನೋಡಿಕೊಂಡು ಅದನ್ನೆಲ್ಲವನ್ನು ನಾವು ಬೇಕಾಗಿರೋದೆಲ್ಲ ಶಾಪಿಂಗ್ ಮಾಡಿ ತೊಗೊಬರ್ಬೋದು. ನೋಡ್ಬೋದು, ಶೂಗಳ ರೇಟು ಮತ್ತು ಚಪ್ಪಲಿಗಳ ರೇಟನ್ನು ಕೂಡ ಅಷ್ಟೇ ತುಂಬ ಲೋ ಆಗಿರುತ್ತೆ. ತುಂಬ ಈಸಿಯಾಗಿ ಯಾರು ಬೇಕಾದರೂ ಈ ರೇಟ್ನಲ್ಲಿ ಚಪ್ಪಲಿಗಳನ್ನಾಗಲಿ ಶೂಗಳನ್ನಾಗಲಿ ತೊಗೋಬೋದು. ಯಾಕೆಂದರೆ ಎಲ್ಲರಿಗೂ ಕೂಡ ತುಂಬ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಹೋಗಿ ಖರೀದಿ ಮಾಡೋದಕ್ಕಾಗಲ್ಲ. ಮತ್ತು ಎಲ್ಲರಿಗೂ ಕೂಡ ಅನಿಸಿರುತ್ತೆ, ನಾವೂ ಬ್ರ್ಯಾಂಡೆಡ್ ಹಾಕ್ಕೋಬೇಕು, ನಮಗೂ ಬ್ರ್ಯಾಂಡೆಡ್ ಬೇಕು ಅಂತ ಇರುತ್ತೆ. ಅಂಥವ್ರಿಗೆ ಎಲ್ಲರಿಗೂ ಬ್ರ್ಯಾಂಡೆಡನ್ನು ತೊಗೊಳಕ್ಕೆ ಆಗಲ್ಲ ಅಂತ ಇದ್ದರೆ ಅವರೆಲ್ಲ ಇಲ್ಲಿ ಬಂದು ನೋಡಿ ಇಷ್ಟು ಇಷ್ಟು ಕಡಿಮೆ ರೇಟ್ನಲ್ಲೇ ಕೂಡ ಒಳ್ಳೆ ಕ್ವಾಲಿಟಿಯ ಚಪ್ಪಲಿಗಳನ್ನಾಗಲಿ ಬಟ್ಟೆಗಳನ್ನಾಗಲಿ ಏನು ಬೇಕಾದ್ರೂ ಒಳ್ಳೆ ಒಳ್ಳೆ ಬ್ರ್ಯಾಂಡಿಂದ ತೊಗೊಂಡು ಹಾಕ್ಕೊಳ್ಬೋದಲ್ವ. ಇಲ್ಲಿ ಶಾಪಿಂಗ್ ಮಾಡೋದಕ್ಕೆ ಬರ್ಬೋದು. ಎಲ್ಲರಿಗೂ ಕೂಡ ಇಲ್ಲಿ ಶಾಪಿಂಗ್ ಮಾಡೋದಕ್ಕೆ ಏನು ಕಷ್ಟ ಅಂತ ಅನಿಸೋದಿಲ್ಲ. ನೋಡಿ, ಎಲ್ಲ ತರಹದ ಚಪ್ಪಲಿಗಳು ಇರುತ್ತೆ. ನೋಡಿ, ಮಕ್ಕಳ ಚಪ್ಪಲಿ ಇರುತ್ತೆ, ದೊಡ್ಡವರದ್ದು ಇರುತ್ತೆ, ಎಲ್ಲ ಸೈಜಿಂದನೂ ಕೂಡ ಅಷ್ಟೇ ಎಲ್ಲ ಸೈಜ್ ವೈಸು ಬೇರೆ ಬೇರೆ ಕಡೆ ಇಟ್ಟಿದ್ದಾರೆ. ನಮಗೆ ಯಾವ ಸೈಜ್ ಬೇಕು ಅಲ್ಲಿ ನಾವು ಹೋಗಿ ತೊಗೋಬೋದು ಅಂತ ಹೇಳಿದೆ ಅಲ್ವಾ. ಇವರ ಬ್ರ್ಯಾಂಚ್ಗಳು ತುಂಬಾ ಕಡೆ ಇದೆ. ಮಾರತ್ಹಳ್ಳಿನಲ್ಲಿ ಒಂದು ಬ್ರ್ಯಾಂಚ್ ಇದೆ, ಹೀಗೆ ಬೇರೆ ಬೇರೆ ಕಡೆ ಇದೆ. ನೀವೇನಾದರೂ ಆನ್ಲೈನಲ್ಲಿ ಸರ್ಚ್ ಮಾಡಿದರೆ ಓಮ್ ಕಲೆಕ್ಷನ್ಸ್ ಅವರದ್ದು ಬ್ರ್ಯಾಂಚು ಎಲ್ಲೆಲ್ಲಿದೆ ಬೆಂಗಳೂರಿನಲ್ಲಿ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ನೀವು ನೋಡಿಕೊಂಡು ಅಥವಾ ನೀವು ಬೇರೆ ಊರಿನಲ್ಲಿದ್ದರೆ ನಿಮ್ಮ ಊರಿನಲ್ಲೂ ಕೂಡ ಇರಬಹುದು.
ಅಲ್ಲಿ ಎಲ್ಲಿದೆ ಅಂತ ನೋಡಿ ಸರ್ಚ್ ಮಾಡಿಕೊಂಡು ನೀವು ಕೂಡ ಖಂಡಿತ ಇಲ್ಲಿ ಹೋಗಿ ನೀವು ಶಾಪಿಂಗ್ ಮಾಡ್ಬೋದು. ನೋಡಿ, ಎಲ್ಲನೂ ನೀವೇ ನೋಡ್ತಾ ಇರ್ಬೋದು, ಎಷ್ಟು ಒಳ್ಳೆ ಕ್ವಾಲಿಟಿನಲ್ಲೇ ಇದೆ ಅಂತ ನಿಮಗೇನೆ ಗೊತ್ತಾಗ್ತಾ ಇದೆ. ಒಳ್ಳೊಳ್ಳೆ ಒಳ್ಳೆ ಬ್ರ್ಯಾಂಡಿನ ಶೂಗಳೇ ಇದ್ದಾವೆ, ಯಾವುದನ್ನು ಕೂಡ ಕಡಿಮೆ ರೇಟಿಂದು ಅಂತ ಅನಿಸೋ ಥರನೇ ಇರಲ್ಲ. ನೋಡಿ, ಇಲ್ಲಿ ಎಲ್ಲವೂ ಕೂಡ ಇದೆ, ಪರ್ಸ್ಗಳಿದೆ, ಗಿಫ್ಟ್ ಐಟಮ್ಸು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಪರ್ಸ್ಗಳನ್ನೆಲ್ಲ ನಾವು ಜಾಸ್ತಿ ಮನೆಯಲ್ಲಿ ತೊಗೊಬಂದು ಇಟ್ಕೊಂಡ್ರೆ ಯಾರಾದರೂ ಗೆಸ್ಟ್ ಬಂದಾಗೆಲ್ಲ ನಾವು ಅರಿಶಿಣ ಕುಂಕುಮ ಹಚ್ಚಿ ಕೂಡ ಈ ಥರ ಪರ್ಸ್ಗಳನ್ನು ಕೊಡ್ಬೋದಲ್ವ. ನಾನಂತೂ ಈ ತರಹ ಪರ್ಸ್ಗಳನ್ನೆಲ್ಲವನ್ನು ಮನೆಗೆ ಸ್ವಲ್ಪ ತಗೊಂಬಂದು ಇಟ್ಕೊಂಡಿರ್ತೀನಿ. ಯಾಕೆಂದರೆ ಯಾರಾದ್ರು ಬಂದಾವಾಗ ಇವಾಗೆಲ್ಲ ನಾವು ಈ ಬ್ಲೌಸ್ ಪೀಸ್ಗಳನ್ನೆಲ್ಲ ನಾವು ಕೊಟ್ಟರು ಕೂಡ ಅಷ್ಟೇ, ಅದೆಲ್ಲರೂ ಬೇರೆಯವರಿಗೆ ಪಾಸ್ ಮಾಡೋದೇ ಅಲ್ವ, ಯಾರೂ ಕೂಡ ಬ್ಲೌಸ್ ಪೀಸ್ಗಳನ್ನು ಹೊಲಿಸ್ಕೊಳ್ಳೋದಿಲ್ಲ. ಅದ್ರ ಬದಲಿಗೆ ಈ ತರಹ ನಾವು ಬೇರೆ ಬೇರೆ ಪರ್ಸ್ಗಳನ್ನಾಗಲಿ ಅಥವಾ ಅವರ ಮನೆಗೆ ಯೂಸ್ ಆಗುವಂತಹ ಯಾವುದೋ ಒಂದು ವಸ್ತುವನ್ನು ನಾವು ಕೊಟ್ಟರೆ ಅವರು ಮನೆಯಲ್ಲಿ ಇಟ್ಕೊಂಡಿರ್ತಾರೆ ಮತ್ತು ಅವರು ಪ್ರೀತಿಯಿಂದ ಅದನ್ನು ಕೂಡ ಯೂಸ್ ಮಾಡ್ತಾರೆ ಅಲ್ವಾ. ಆವಾಗ ಅವರಿಗೂ ಕೂಡ ನಮ್ಮ ನೆನಪಾಗ್ತಾ ಇರುತ್ತೆ ಆ ವಸ್ತುವನ್ನು ನೋಡಿದಾಗ. ಅದಕ್ಕೋಸ್ಕರ ನಾವು ಆ ಥರ ಯಾರಿಗಾದರೂ ಯೂಸ್ ಆಗುವಂಥ ವಸ್ತುಗಳನ್ನು ಗಿಫ್ಟ್ ಕೊಟ್ಟರೆ ಮನೆಗೆ ಬಂದಾವಾಗ ಅವರಿಗೂ ಕೂಡ ಖುಷಿ ಆಗತ್ತೆ, ನಮಗೂ ಕೂಡ ಒಂಥರ ಖುಷಿ ಅಲ್ವೋ, ನಾವು ಕೊಟ್ಟಿರೋದನ್ನು ಅವರು ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ. ನೋಡಿ, ಇಲ್ಲೆಲ್ಲ ನಾನು ಆ ರೇಟ್ಗಳನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ರೇಟ್ ನೀವೇನೇ ನೋಡ್ತಾ ಇದ್ದೀರಲ್ವ, ಎಷ್ಟು ಕಡಿಮೆನಲ್ಲೇ ಇದೆ ಅಂತ ನಿಮಗೂ ಕೂಡ ಗೊತ್ತಾಗತ್ತೆ. ಹಾಗೆ ಇಲ್ಲಿ ಮ್ಯಾಟ್ಗಳು ಸಿಗತ್ತೆ, ಡೋರ್ ಮ್ಯಾಟ್ಗಳೆಲ್ಲ ಸಿಗತ್ತೆ, ತುಂಬಾ ಸಿಗತ್ತೆ, ಏನು ಸಿಗೋದಿಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಎಲ್ಲನೂ ಸಿಗ್ತಾ ಇರುತ್ತೆ. ವಾಚ್ಗಳು ಕೂಡ ಕೆಲವೊಂದು ಸಲ ಸಿಗ್ತಾ ಇರುತ್ತೆ. ಅದು ಕೆಲವೊಂದು ಸಲ ಮಟೀರಿಯಲ್ಸ್ ಬಂದಾವಾಗ ಹಾಗೆ ಏನೇನು ಬಂದಿರುತ್ತೆ ಅಂತ ಗೊತ್ತಾಗಲ್ಲ. ಕೆಲವೊಂದು ಸಲ ತುಂಬ ಥರದ ಐಟಮ್ಸ್ ಇರುತ್ತೆ, ನಮಗೆ ಗೊತ್ತಿರಲ್ಲ ಯಾವಾಗ ಏನು ಬಂದಿದೆ ಅಂತ. ನಾವು ಹೋಗಿ ನೋಡಿದಾವಾಗಲೇ ನಮ್ಗೆ ಗೊತ್ತಾಗೋದಲ್ವ. ಕೆಲವೊಂದು ಸಲ ನಾನು ನೋಡಿದ್ದೀನಿ, ತುಂಬ ಒಳ್ಳೊಳ್ಳೆ ಕ್ವಾಲಿಟಿಯ ವಾಚ್ಗಳು ಕೂಡ ಸಿಕ್ಕೋದನ್ನು. ಹೀಗೆ ಏನೇನು ಬೇಕು ನಮಗೆ ಅದೆಲ್ಲವೂ ಸಿಕ್ಕಿರುತ್ತೆ. ಬಟ್ ನಾವು ಹೋಗಿ ನಾವು ಅಲ್ಲೆಲ್ಲ ಸರ್ಚ್ ಮಾಡಬೇಕು ಅಷ್ಟೇ, ಏನೇನಿದೆ ಏನೇನಿಲ್ಲ ಅಂತ ನೋಡಿಕೊಂಡು ನಾವು ತೊಗೊಳ್ಬೋದು. ಇವಾಗ ಇಲ್ಲಿ ಇದೆಲ್ಲ ಸೆಕೆಂಡ್ ಫ್ಲೋರಲ್ಲಿ ಇರೋದು ಅಂತ ನಾನು ಹೇಳಿದೆ ಅಲ್ವ. ಸೆಕೆಂಡ್ ಫ್ಲೋರ್ ಆದ ನಂತರ ಮೆನ್ಸ್ ವೇರ್ಸು ಅವೆಲ್ಲವೂ ಇರೋದು ಮೂರನೇ ಫ್ಲೋರ್ನಲ್ಲಿ. ಮೂರನೇ ಫ್ಲೋರ್ನಲ್ಲಿ ಪೂರ್ತಿಯಾಗಿ ಗಂಡಸರಿಗೆ ಅಂತ ಮೀಸಲಾಗಿದೆ. ಅಲ್ಲಿ ಎಲ್ಲನೂ ಸಿಗತ್ತೆ. ಅಲ್ಲಿ ಗಂಡಸರಿಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳನ್ನು, ಅಂದರೆ ಬಟ್ಟೆಗಳು ಈ ಥರ ಎಲ್ಲನೂ ಸಿಗತ್ತೆ, ಫಾರ್ಮಲ್ಸ್ ಸಿಗತ್ತೆ, ಎಲ್ಲವೂ ಅಲ್ಲೇ ಸಿಗತ್ತೆ. ನೋಡಿ, ಬ್ಯಾಗ್ಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ನೀವೇನೇ ನೋಡಬಹುದು. ನನಗಂತೂ ತುಂಬಾ ಇಷ್ಟ ಆಯಿತು ಬ್ಯಾಗ್ಗಳೆಲ್ಲ. ಕ್ವಾಲಿಟಿನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಲೆದರಿಂದು ತುಂಬ ಚೆನ್ನಾಗಿತ್ತು. ನೋಡಿ, ಎಷ್ಟೊಂದೆಲ್ಲ ಕಲರ್ಸ್ ಕೂಡ ಇದೆ ಅಂತ ನೀವೇನೇ ನೋಡಬಹುದು ಇಲ್ಲಿ.
ಈ ಥರ ಬ್ಯಾಗ್ಗಳಂತೂ ತುಂಬಾ ಸಾಫ್ಟಾಗಿತ್ತು. ನೋಡಿ ಎಷ್ಟು ಒಳ್ಳೆ ಕ್ವಾಲಿಟಿನಲ್ಲಿದೆ ಅಂತ ನೀವೇನೇ ನೋಡ್ಬೋದು ಈ ಪಾತ್ರೆಗಳೆಲ್ಲನೂ. ಇದೆಲ್ಲ ಆದ ನಂತರ ಬನ್ನಿ ಇವಾಗ ನಾವು ಮೆನ್ಸ್ ವೇರ್ ಇದ್ದ ಕಡೆ ಹೋಗೋಣ. ನೋಡಿ ಇಲ್ಲಿ ಇವಾಗ ನಾನು ಮೂರನೇ ಫ್ಲೋರಿಗೆ ನಿಮ್ಮನ್ನು ಕರ್ಕೊಂಡು ಬಂದೆ. ಮೂರನೇ ಫ್ಲೋರ್ನಲ್ಲಿ ನೋಡಿ ಏನೇನು ಸಿಗತ್ತೆ ಅಂತೆಲ್ಲ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಇವಾಗ ಮೂರನೇ ಫ್ಲೋರ್ ಆದ ನಂತರ ನಾಲ್ಕನೇ ಫ್ಲೋರ್ನಲ್ಲೂ ಕೂಡ ಅಷ್ಟೇ ಬೇರೆ ಬೇರೆ ಫರ್ನಿಚರ್ಗಳೆಲ್ಲ ಸಿಗುತ್ತೆ. ಫರ್ನಿಚರ್ ಕೂಡ ಅಷ್ಟೇ ತುಂಬ ವೆರೈಟಿ ಏನು ಕೆಲವೊಂದು ಸಲ ಇದ್ದಿರತ್ತೆ, ಕೆಲವೊಂದು ಸಲ ಇದ್ದಿರಲ್ಲ. ಬಟ್ ಆದ್ರೂ ಕೂಡ ಏನಾದರೂ ಬೇಕು ಫರ್ನಿಚರ್ ಅಂತಾದರೆ ಅಲ್ಲಿ ಹೋಗಿ ಒಂದು ಸಲ ನೀವು ವಿಸಿಟ್ ಮಾಡ್ಬೋದು. ಏನಾದರೂ ಸಿಕ್ಕೇ ಸಿಕ್ಕಿರತ್ತೆ ನಿಮ್ಗೆ ಬೇಕಾಗಿರುವಂಥದ್ದು ಇದ್ದರೆ ತೊಗೊಂಡು ಬರ್ಬೋದು, ಇಲ್ಲಾಂದರೆ ಬೇರೆ ಶಾಪಿಂಗ್ಗಳೆಲ್ಲ ಮಾಡಿಕೊಂಡು ನಾವು ವಾಪಸ್ ಕೂಡ ಬರ್ಬೋದು. ನೋಡಿ ಇಲ್ಲಿ ಎಲ್ಲ ಒಳ್ಳೊಳ್ಳೆ ಬ್ರ್ಯಾಂಡಿನ ಶರ್ಟ್ಗಳಿರುತ್ತೆ, ಟೀ ಶರ್ಟ್ಗಳಿರುತ್ತೆ, ಜೀನ್ಸ್ ಸಿಗತ್ತೆ, ಫಾರ್ಮಲ್ಸ್ ಪ್ಯಾಂಟ್ ಸಿಗತ್ತೆ, ಎಲ್ಲನೂ ಸಿಗತ್ತೆ. ಇಲ್ಲೂ ಕೂಡ ಅಷ್ಟೇ ಎಲ್ಲವನ್ನು ಕೂಡ ಸೈಜ್ ವೈಸು ಬೇರೆ ಬೇರೆ ಇಟ್ಟಿರ್ತಾರೆ. ನಮಗೆ ಯಾವ ಸೈಜು ನಾವು ಶರ್ಟ್ ತೊಗೋತೀವೋ ಆ ಸೈಜಲ್ಲಿ ನಾವು ಸರ್ಚ್ ಮಾಡಿ ನಾವು ತೊಗೊಂಡ್ರೆ ಆಯಿತು ಅಷ್ಟೇ. ಒಟ್ಟಿನಲ್ಲಿ ನನಗಂತೂ ಇಲ್ಲಿ ಶಾಪಿಂಗ್ ಹೋದರೆ ತುಂಬಾ ಈಸಿ ಅಂತ ಹೇಳ್ಬೋದು. ಎಲ್ಲರಿಗೂ ಬೇಕಾಗಿರುವಂಥದ್ದು ನಾನು ಒಂದೇ ಜಾಗದಲ್ಲಿ ಶಾಪಿಂಗ್ ಮಾಡ್ಕೋತೀನಿ, ಹಾಗೆಯೇ ಬರ್ತೀನಿ. ಯಾಕೆ ಇಲ್ಲ ಅಂದರೆ ನಮಗೆ ಒಬ್ಬೊಬ್ಬರಿಗೆ ತೊಗೊಳೋದಕ್ಕೆ ಒಂದೊಂದು ಕಡೆ ಹೋಗಬೇಕು, ಇಲ್ಲಾಂದರೆ ಒಬ್ರಿಗಲ್ಲಿ ಆಫೀಸಿಗೆ ಬೇಕಾಗಿರುವಂಥ ಬಟ್ಟೆಯನ್ನು ತೊಗೊಳೋದಕ್ಕೆ ಒಂದು ಕಡೆ ಹೋಗಬೇಕು, ಕಾಲೇಜಿಗೆ ಹೋಗೋರಿಗೆ ಬಟ್ಟೆ ತೊಗೊಳೋದಕ್ಕೆ ಒಂದು ಕಡೆ ಹೋಗಬೇಕು ಅಂತ ನಮಗಂತೂ ತುಂಬಾ ಕಷ್ಟ ಆಗುತ್ತೆ ಅಲ್ವ, ಒಬ್ಬೊಬ್ಬರಿಗೆ ಒಂದೊಂದು ಕಡೆ ಶಾಪಿಂಗಿಗೆ ಹೋಗೋದು ಅಂತ. ಅದ್ರ ಬದಲು ನಾವು ಇಲ್ಲೇ ಹೋಗಿಬಿಟ್ರೆ ನಮಗೆ ಎಲ್ಲರಿಗೂ ಬೇಕಾಗಿರುವಂತಹ ಶಾಪಿಂಗ್ ಏನೇನು ಬೇಕೋ ಅದೆಲ್ಲವೂ ಒಂದೇ ಕಡೆ ಸಿಕ್ಬಿಡತ್ತೆ ಅಲ್ವ. ಆವಾಗ ನಮಗೆ ನಮ್ಮ ಶಾಪಿಂಗ್ ಕೂಡ ಬೇಗ ಆಗುತ್ತೆ, ನಮ್ಮ ನಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ಇಲ್ಲೇ ಹೋಗೋದಕ್ಕೆ ಜಾಸ್ತಿ ಪ್ರಿಪೇರ್ ಮಾಡ್ತೀನಿ. ನೋಡಿ ಇಲ್ಲಿ ಎಲ್ಲ ಸೈಜ್ ವೈಸೂ ಬೇರೆ ಬೇರೆ ಇದೆ. ನಾನಿಲ್ಲಿ ವೈಟ್ ಶರ್ಟನ್ನು ತೊಗೊಂಡಿದ್ದೆ. ನಮ್ಮ ಹಸ್ಬೆಂಡ್ಗೆ ವೈಟ್ ಶರ್ಟೇ ಬೇಕಾಗ್ತಿತ್ತು ಕೋಟಿಗೆ ಹಾಕ್ಕೊಂಡು ಹೋಗೋದಕ್ಕೆ ಅಂತ. ನನಗೆ ವೈಟ್ ಶರ್ಟು ಸಿಗೋದೇ ಕಡಿಮೆ, ಮತ್ತು ಇಲ್ಲಿ ಬಂದ್ರೂ ಕೂಡ ಅಷ್ಟೇ ಅಂತ ವೈಟ್ ಶರ್ಟು ಬೇಗ ಖಾಲಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ನನಗೆ ವೈಟ್ ಶರ್ಟ್ ಯಾವಾಗ ಹೋದಾಗಲೂ ಸಿಕ್ಕಿದರೆ ನಾನು ವೈಟ್ ಶರ್ಟನ್ನು ತೊಗೊಂಡ್ಬಂದು ಇಟ್ಕೊಳ್ತೀನಿ. ನನಗಂತೂ ವೈಟ್ ಶರ್ಟು ಸಿಕ್ತು. ಇವಾಗ ನಾನಿಲ್ಲಿ ಫಾರ್ಮಲ್ಸ್ ಪ್ಯಾಂಟ್ಗಳನ್ನೆಲ್ಲ ಸರ್ಚ್ ಮಾಡ್ತಾ ಇದ್ದೆ. ನೋಡಿ ಜೀನ್ಸು ಎಲ್ಲವೂ ಕೂಡ ಅಷ್ಟೇ ರೀಸನೇಬಲ್ ರೇಟಲ್ಲೇ ನಮಗೆ ಸಿಗೋ ಸಿಗುತ್ತೆ ಇಲ್ಲಿ.
ಇಲ್ಲಿ ನೋಡ್ಬೋದು, ನಾನು ಹೇಳಿದೆ ಅಲ್ವಾ ಮಕ್ಕಳ ಸೆಕ್ಷನ್ ಅಂತ, ಇವೆಲ್ಲವೂ ಇರೋದು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲೇ. ಈ ಗ್ರೌಂಡ್ ಫ್ಲೋರಲ್ಲೇ ಬಿಲ್ಲಿಂಗ್ ಸೆಕ್ಷನ್ ಕೂಡ ಇದೆ ನೋಡಿ. ಇಲ್ಲಿ ಎಲ್ಲ ಬಿಲ್ಲಿಂಗ್ ಮಾಡ್ತಾ ಇದ್ದಾರೆ. ಎಲ್ಲ ಬೇರೆ ಬೇರೆ ಕೌಂಟರ್ ಇದೆ, ಕೌಂಟರ್ಗಳಲ್ಲೆಲ್ಲ ಬಿಲ್ಲನ್ನು ಮಾಡ್ತಾರೆ. ಹಾಗೆ ಇದೆಲ್ಲ ಆದ ನಂತರ ನಮಗೆ ಎಷ್ಟು ನಮ್ಮ ಐಟಮ್ಸ್ ಇದೆ ಎಲ್ಲವನ್ನು ಸರಿಯಾಗಿ ಕರೆಕ್ಟಾಗಿ ಕೌಂಟ್ ಮಾಡಿ ನಮಗೆ ಬ್ಯಾಗ್ನಲ್ಲಿ ಹಾಕಿ ಕೊಡ್ತಾರೆ. ನಾನಂತೂ ಇವತ್ತೆಲ್ಲ ಶಾಪಿಂಗ್ ಮಾಡಿದೆ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಬಾಯ್ ಬಾಯ್.